Hi friends, welcome back to my YouTube channel. ಏನಪ್ಪ ಇದು ಲಗೇಜ್ ಎಲ್ಲ ತುಂಬಿದ್ದಾರೆ, ಮನೆಗಿನ ಖಾಲಿ ಮಾಡ್ತಿದಾರ ಅಂತ ನೋಡ್ತಿದ್ದೀರಾ? ಏನಿಲ್ಲ, ಒಂದ್ ಹತ್ತು ದಿನ ಊರಿಗೆ ಹೋಗ್ಬರೋಣ ಅಂತ ಪ್ಲಾನ್ ಮಾಡಿದೀವಿ. ಹಂಗಾಗಿ ನೋಡೋಣ, ನಮ್ಮ ಊರಲ್ಲಿ ಎಲ್ಲ ಒಂದು ಸ್ಮಾಲ್ vlog ಮಾಡೋಣ ಅಂತ ಅನ್ಕೊಂಡಿದೀನಿ. ನಾವು ಊರಿಗೆ ಹೊರಡೋಕ್ಕಿಂತ ಮುಂಚೆ ತುಂಬಾ ದಿನ ಹೋಗೋದ್ರಿಂದ, ತುಂಬಾ ದೂರ ಹೋಗೋದ್ರಿಂದ ಎಲ್ಲ ಕರೆಂಟ್ ಎಲ್ಲ ಆಫ್ ಆಗಿದಾವ, ಗ್ಯಾಸ್ ಎಲ್ಲ ಆಫ್ ಆಗಿದೆಯಾ, ಮತ್ತೆ ಫ್ರಿಡ್ಜ್ ಎಲ್ಲ ಕ್ಲೋಸ್ ಆಗಿದೆಯಾ ಅಂತ ಅದು ಕಾಮನ್ ಆಗಿ ಎಲ್ಲರೂ ನೋಡೇ ನೋಡ್ತಾರೆ. ಆದ್ರೆ ನನಗೆ ಸ್ವಲ್ಪ ಡೌಟ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾನು ಊರಿಗೆ ಹೋದ್ರುನು ಏ ಗ್ಯಾಸ್ ಆಫ್ ಮಾಡಿ ಬಂದಿರ್ತೀನ, ಏ ಫ್ರಿಜ್ ಡೋರ್ ಕ್ಲೋಸ್ ಮಾಡಿರ್ತೀನ ಅಂತ ನಂಗೆ ಟೆನ್ಷನ್ ಇರುತ್ತೆ. ಹಂಗಾಗಿ ಒಂದು ಸ್ಮಾಲ್ ವಿಡಿಯೋ ಕೂಡ ಮಾಡ್ಕೊಂಡ್ಬಿಡ್ತೀನಿ, ಓ ಎಲ್ಲ ಕ್ಲೋಸ್ ಇದೆ ಅಂತ ಹೇಳಿ. ಆ ನಾವು ಅದೆಲ್ಲ ಮಾಡೋದ್ರಿಂದ ನಮಗೆ ಸೇಫ್ ಅಲ್ಲ, ಸುಮ್ನೆ ಅದು ಪ್ರಾಬ್ಲಮ್ ಆಗಬಾರ್ದು. ಮತ್ತೆ ನಾವು ದೂರ ಜರ್ನಿ ಮಾಡೋದ್ರಿಂದ ಆ ಥರ ಪ್ರಾಬ್ಲಮ್ ಆಗಬಾರ್ದು. ನಾವ್ ಯಾವಾಗ್ಲೂನು ಹೊಸಪೇಟೆ ರೋಡಲ್ಲಿ ಹೋಗಿ, ಆ, ಇದು ನೋಡಿರ್ತೀರಾ, ಇದು ಆರ್ಚನ್ನೆಲ್ಲ ಎಲ್ಲರೂ ಆಲ್ಮೋಸ್ಟ್. ಈ ಹೊಸಪೇಟೆ ರೋಡಲ್ಲಿ ಹೋಗಿ, ಆಮೇಲೆ ಚಿತ್ರದುರ್ಗ, ಹೊಳಲ್ಕೆರೆ, ಚನ್ನಗಿರಿ ಮೇಲೆ ಹೋಗಿ, ಭದ್ರಾವತಿಗೆ ಹೋಗಿ, ಆಮೇಲೆ ನಮ್ಮ ಊರು ಆ ತರೀಕೆರೆ. ತರೀಕೆರೆ ಅಂದ್ರೆ ತರೀಕೆರೆಯಿಂದ ಒಳಗಡೆ ಒಂದು ಊರು ಕೋಡಿಹಳ್ಳಿ ಅಂತೇಳಿ. ಇದಕ್ಕಿಂದೆ ಒಂದ್ ವಿಡಿಯೋ ಮಾಡಿದ್ವಿ. ಅವಾಗ ನಮ್ಮನೆ ಪಕ್ಕ ಅಕ್ಕ ತುಂಬಾ ಬೇಜಾರ್ ಮಾಡ್ಕೊಂಡ್ಬಿಟ್ರು. ಏನಪ್ಪಾ ಅಂದ್ರೆ ಆ ಅಣ್ಣ ನೋಡಿದ್ರೆ ಎಲ್ಲ ಅವ್ರ ಊರು ಯಾವ್ದು ಅಂತೆಲ್ಲ ನೀಟಾಗಿ ಹೇಳಿದ್ರು, ನೀನ್ ತರೀಕೆರೆ ಅಂತ ಹೇಳಿ ಸುಮ್ನಾಗ್ಬಿಟ್ಟೆ. ನಮ್ಮೂರು ಕೋಡಿಹಳ್ಳಿ ಅಂತ ಹೇಳ್ಕೊಳಕ್ ನನಗೆ ಯಾವ್ದೇ ರೀತಿ ಸಂಕೋಚ ಇಲ್ಲ. ಯಾಕಪ್ಪ ಅಂದ್ರೆ ನಾವ್ ಅಲ್ಲಿ ಆಡಿದೀವಿ, ಬೆಳ್ದಿದೀವಿ, ನಮ್ ಏನೋ ಒಂದ್ ಕಲ್ತಿದೀವಿ, ಏನೋ ಒಂದು ನಾವು ಅರ್ನ್ ಮಾಡಿದೀವಿ ಅಂತ ಅಂದ್ರೆ ಅದು ನಾವು ಹುಟ್ಟೂರನ್ನ ಯಾವತ್ತೂ ಮರಿಬಾರ್ದು. ಆ ವಿಡಿಯೋದಲ್ಲಿ ನಾನು ಹೇಳಿಲ್ಲ ಅಂತೇಳಿ ನನಗೆ ಆ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು, ಅದು ಆ ಅಕ್ಕ ಹೇಳಿದ್ಮೇಲೆ ಗೊತ್ತಾಗಿದ್ದು. ನಮ್ಮೂರ್ ಬಂದು ಕೋಡಿಹಳ್ಳಿ, ಬೆಲೇನಹಳ್ಳಿ ಪೋಸ್ಟ್, ತರೀಕೆರೆ ತಾಲೂಕು. ಊರಿಗೆ ಹೋಗಿ ತುಂಬಾ ದಿನ ಆಗಿತ್ತು ಅಂತ ಹೇಳಿ ನಾವು ಸಡನ್ ಪ್ಲಾನ್ ಮಾಡ್ಕೊಂಡು ಹೊರಟ್ವಿ. ಅವತ್ತೊಂದಿನ ನಾವು ನಾವು ಭದ್ರಾವತಿಲೇ ಉಳ್ಕೊಂಡ್ವಿ. ಯಾಕಪ್ಪ ಅಂದ್ರೆ ಭದ್ರಾವತಿಲಿ ಎಕ್ಸಿಬಿಷನ್ ನಡೀತಾ ಇತ್ತು. ಎವ್ರಿ ಇಯರ್ ಆಲ್ಮೋಸ್ಟ್ ನಡೆಯುತ್ತೆ ಅನ್ಸುತ್ತೆ. ನಾನು ಒಂದ್ ಟೂ ತ್ರೀ ಟೈಮ್ಸ್ ಹೋಗಿದ್ದೀನಿ. ಅಲ್ಲಿ ನಮ್ ಫಾಲೋವರ್ಸ್ ಕೂಡ ಸಿಕ್ಕಿದ್ರು, ತುಂಬಾ ಜನ ಸಿಕ್ಕಿದ್ರು. ನಾವು ಅವ್ರ ಫೋಟೋಸ್ ತಗೊಳ್ಳುವಾಗ ಹಿಂಗೆ ಒಂದು ಸ್ಮಾಲ್ ಸ್ಮಾಲ್ ವಿಡಿಯೋಸ್ ಮಾಡ್ಕೊಂಡ್ವಿ. ಯಾಕಂದ್ರೆ ಅವ್ರು ನಮ್ಮನ್ನ ಅಷ್ಟು ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾರೆ ಅಂದಾಗ ಅವರು ಕೂಡ ನಮ್ ವಿಡಿಯೋದಲ್ಲಿ ಇರ್ಲಿ ಅನ್ನೋದೇ ಖುಷಿ ಅಷ್ಟೇನೆ. ತುಂಬಾ ಜನ ಮಾತಾಡ್ಸಿದ್ರು. ಆಮೇಲೆ ತುಂಬಾ ಜನ ನಾವ್ ಅಬ್ಸರ್ವ್ ಮಾಡ್ದಂಗೆ ನಮಗೆ ರೆಕಗ್ನೈಸ್ ಮಾಡಿ ಮಾತಾಡಿಸ್ತಿದ್ದೀರಾ, ನಮಗ್ ತುಂಬಾ ಖುಷಿ ಆಗುತ್ತೆ, ಹೇಳ್ತೀರಾ ವಿಡಿಯೋಸ್ ಅಲ್ಲಿ ಏನೇ ಕರೆಕ್ಷನ್ ಇದ್ರು ಹೇಳ್ತೀರಾ. ಅದೇ ರೀತಿ ನಮಗ್ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಅಕ್ಕ ಒಳ್ಳೆ ನಾನ್ ವೆಜ್ ಊಟ ಮಾಡಿದ್ಲು ಹೋಗೋ ಅಷ್ಟ್ರಲ್ಲಿ, ಹಂಗಾಗಿ ಒಳ್ಳೆ ಬ್ಯಾಟಿಂಗ್ ಮಾಡಿ ಅವತ್ತೊಂದಿನ ಅಲ್ಲಿ ಸ್ಟೇ ಮಾಡಿ ಹೊರಟ್ವಿ. ಇದೇ ನೋಡ್ರಿ ನಮ್ ನಮ್ಮೂರು ಜೋಡಿ ಕೋಡಿಹಳ್ಳಿ ಅಂತ. ಫಸ್ಟಿಗೆಲ್ಲ ಅದು ತುಂಬಾ ಚಿಕ್ಕ ಹಳ್ಳಿ ನಮ್ದು, ಇವಾಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಆಗಿದಾವೆ. ಆ ತುಂಬಾ ಚೆನ್ನಾಗಿದೆ ನಮ್ಮೂರು, ತುಂಬಾ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ನಮ್ಮೂರಲ್ಲಿ ಟೂ ಡೇಸ್ ಮಾರಮ್ಮನ್ ಜಾತ್ರೆ ಇದೆ. ಎವ್ರಿ ಇಯರ್ ತುಂಬಾ ಗ್ರ್ಯಾಂಡ್ ಆಗಿ ಮರದಲ್ಲಿ ಕೆತ್ತನೆ ಮಾಡಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ರು. ಈ ವರ್ಷ ಸ್ವಲ್ಪ ಸಿಂಪಲ್ ಆಗಿ ಮಾಡ್ತಿದ್ದಾರೆ. ಯಾಕಪ್ಪ ಅಂದ್ರೆ ದೇವಸ್ಥಾನ ಓಪನಿಂಗ್ ಕೂಡ ಇದೆ, ಹಂಗಾಗಿ ಸ್ವಲ್ಪ ಮಾರಮ್ಮನ್ ಜಾತ್ರೆನ ಒಂಚೂರು ಸಿಂಪಲ್ ಆಗಿ ಮಾಡಿ ದೇವಸ್ಥಾನದ ಓಪನಿಂಗ್ ಎಲ್ಲ ಗ್ರ್ಯಾಂಡ್ ಆಗಿ ಮಾಡೋಣ ಅನ್ನೋ ಪ್ಲಾನ್ ಅಲ್ಲಿ ಇದ್ರು. ಹಂಗಾಗಿ ಲೈಟಿಂಗ್ಸ್ ಎಲ್ಲ ಬಿಡ್ತಾ ಇದ್ರು. ನಾವು ಜಸ್ಟ್ ಅವಾಗ ಊರಿಗೆ ಎಂಟ್ರ್ ಆದ್ವಿ. ಇದು ನಮ್ಮೂರ್ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ, ಹೊಸ್ದಾಗಿ ಮಾಡಿದ್ದಾರೆ. ಆವಾಗ ಸ್ವಲ್ಪ ಚಿಕ್ಕದಿತ್ತು, ಇವಾಗ ದೊಡ್ಡಕ್ ಚೆನ್ನಾಗ್ ಮಾಡಿದ್ದಾರೆ ಕಲ್ಲಲ್ಲೆಲ್ಲ. ಮತ್ತೆ ಇದು ನಮ್ಮ ಮನೆಗೆ ಹೋಗೋ ರೋಡು. ನಮ್ಮನೆ ಸೀದಾ ಹೋಗಿ ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಇದೆ ನಮ್ಮನೆ.
ಅಷ್ಟ್ರಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮ ಎಲ್ಲ ವೆಯ್ಟ್ ಮಾಡ್ತಾ ಇದ್ರು, ನಾವು ಬರ್ತೀವಿ ಅಂತ ಹೇಳಿ ಫಸ್ಟ್ ನಾವು ಹೇಳಿರೋದ್ರಿಂದ ನಾವು ಅವ್ರು ವೆಯ್ಟ್ ಮಾಡ್ತಾ ಇದ್ರು. ಬನ್ನಿ ನಮ್ಮ ಅಪ್ಪ ನಮ್ಮ ಅಮ್ಮ ನಮ್ಮ ಫ್ಯಾಮಿಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ. ತುಂಬಾ ಜನ ಕೇಳ್ತಿರ್ತಾರೆ, ನಿಮಗೆ ಫ್ಯಾಮಿಲಿ ಇಲ್ವಾ, ನೀವೇ ವಿಡಿಯೋಸ್ ಮಾಡ್ತೀರಾ, ಫ್ಯಾಮಿಲಿ ಹಾಕೊಂಡ್ ಮಾಡ್ರಿ, ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ರಿ, ಹಂಗೆ ಹಿಂಗೆ ತುಂಬಾ ಕಮೆಂಟ್ಸ್ ಮಾಡ್ತಿರ್ತೀರಾ. ನಮಗೆ ಫ್ಯಾಮಿಲಿ ಇದೆ, ತುಂಬಾ ಚೆನ್ನಾಗಿ ನೋಡ್ಕೊಂತಿದೀವಿ, ಎಲ್ಲ ಹ್ಯಾಪಿ ಆಗಿದೀವಿ. ನಾವು ಚ ಫ್ಯಾಮಿಲಿ ನೋಡ್ಕೊಬೇಕು ಅಂದ್ ಮಾತ್ರಕ್ಕೆ ಅವರೆಲ್ಲ ಬಂದು ನಮ್ ಜೊತೆ ಇರಕ್ಕಾಗಲ್ಲ. ಯಾಕಂದ್ರೆ ಯಾಕಂದ್ರೆ ತೋಟ ಜಮೀನ್ಗಳೆಲ್ಲ ಇರ್ತವೆ, ಅದನ್ನೆಲ್ಲ ಒಬ್ರು ನೋಡ್ಕೊಬೇಕು. ನಾವು ಇಬ್ರು ಹೆಣ್ಮಕ್ಳಾಗಿರೋದ್ರಿಂದ ಗಂಡ್ ಮಕ್ಳಿಲ್ಲ, ಹಂಗಾಗಿ ನಮ್ಮ ಅಪ್ಪ ಅಮ್ಮಂಗೆ ಸ್ವಲ್ಪ ಕೆಲ್ಸ ಜಾಸ್ತಿ. ಅವ್ರು ಆರಾಮಾಗಿದ್ದಾರೆ, ಆತರ ಏನ್ ಪ್ರಾಬ್ಲಮ್ ಇಲ್ಲ. ನಾವು ಹೋಗ್ ಬರ್ತೀವಿ, ಅವರು ಬಂದು ಉಳ್ಕಂತಾರೆ. ಬಟ್ ವಿಡಿಯೋಸ್ ಅಲ್ಲೆಲ್ಲ ಅವರು ಬರಕ್ಕೆ ತುಂಬಾ ಸಂಕೋಚ ಪಡ್ಕೊಂತಾರೆ. ಅವ್ರಿಗೆ ಇಷ್ಟ ಇಲ್ಲ ಅಂದಾಗ ನಾವು ಫೋರ್ಸ್ಫುಲಿ ಅವರಿಗೆ ಇದ್ ಮಾಡಕ್ ಆಗಲ್ಲ. ಅವರು ಸ್ವಲ್ಪ ದಿನ ಬೈ ಡೇ ಬೈ ಡೇ ಹೋದ್ಮೇಲೆ ಅವರಿಗೂ ಗೊತ್ತಾಗುತ್ತೆ, ಓ ಈ ತರ ವಿಡಿಯೋಸ್ ಮಾಡ್ತಾರೆ ಒಂಚೂರು ಹಿಂಗ್. ಹಂಗಾಗಿ ನಮ್ಮ ಅಮ್ಮ ಒಂದ್ ಸ್ವಲ್ಪ ಅದಕ್ಕೆಲ್ಲ ನಮ್ಮ ಅಪ್ಪ ನಮ್ಮಮ್ಮ ಇತ್ತೀಚೆಗೆ ಕೋಆಪರೇಟ್ ಮಾಡ್ತಿದ್ದಾರೆ. ಅಂದ್ರೆ ಅವರೇ ನಮಗೇನ್ ಮಾಡ್ಬೇಡ್ರಿ ಅಂತ ಹೇಳಲ್ಲ ವಿಡಿಯೋಸ್ ಎಲ್ಲ, ಆದ್ರೆ ಅವ್ರಿಗೆ ಸಂಕೋಚ, ಯಾವತ್ತೂ ಅವ್ರು ಕ್ಯಾಮ್ರಾ ನೋಡ್ದವ್ರಲ್ಲ. ಬರ್ತಾನೆ ನಾಳೆ ಹಬ್ಬಕ್ ಬೇಕಾಗಿರೋ ವೆಜಿಟೇಬಲ್ಸ್ ಎಲ್ಲ ನಾವು ತಗೊಂಬಂದಿದ್ವಿ, ಅವನ್ನೆಲ್ಲ ನಾನು ನಮ್ಮ ಅಕ್ಕ ಇಬ್ರು ನೀಟ್ ಮಾಡ್ಕೊಂತ ಕೂತಿದ್ವಿ. ನಮ್ಮಮ್ಮ ಬಂದ ತಕ್ಷಣ ನನ್ ಮಕ್ಳಿಗೆ ಇಬ್ರಿಗೂ ಕೆಂಡ ಹಾಕ್ಬಿಡ್ತು, ನೀನ್ ಎಷ್ಟು ವರ್ಷಕ್ಕೊಂದ್ಸಲ ಕೆಂಡ ಹಾಕ್ತೀಯೋ, ಮಕ್ಳಿಗೆ ದೃಷ್ಟಿ ಆಗಿರುತ್ತೆ ಅಂತ. ಅವೆಲ್ಲ ಭಾರಿ ಜೋಪಾನ ಮಾಡುತ್ ನಮ್ಮಮ್ಮ. ಅದಕ್ಕೆ ಹೇಳೋದು ಮನೇಲಿ ಹಿರಿಯವ್ರು ಇರ್ಬೇಕು ಅಂತ ಹೇಳಿ. ಇವ್ರು ನಮ್ ದೊಡ್ಡಮ್ಮ ಊರಿಂದ ಹಬ್ಬಕ್ಕಂತ ಬಂದಿದ್ದಾರೆ. ಆ ಮತ್ತೆ ಮಾರ್ನಿಂಗ್ ಅವತ್ತು ಆ ದಿನ ಮುಗೀತು. ಮಾರ್ನಿಂಗ್ ಎದ್ವಿ. ನಮ್ಮನೇಲಿ ನೀರ್ ಒಲೆಯಲ್ಲಿ ನೀರ್ ಕಾಯ್ಸೋದು, ಆಮೇಲೆ ಒಲೆಯಲ್ಲಿ ಅಡ್ಗೆ, ಏನೇ ಗ್ಯಾಸ್ ಇದ್ರು ಏನೇ ಜನ್ರೇಷನ್ ಅಪ್ಡೇಟ್ ಇದ್ರು ನಮ್ಮಮ್ಮ ಮಾತ್ರ ಯಾವಾಗ್ಲೂ ಒಲೆಯಲ್ಲೇ ಅಡ್ಗೆ ಮಾಡೋದು. ಯಾವ ತರ ಅಡ್ಗೆ ಏನು ಅಂತೆಲ್ಲ ನಾನು ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತೋರಿಸ್ತೀನಿ. ಬೆಳಿಗ್ಗೆ ಮಾತ್ರ ಫ್ರೆಶ್ ಮೂಡ್ ಇರುತ್ತೆ. ಅಲ್ಲೇ ಪಕ್ಕದಲ್ಲಿ ತೋಟ, ಹಸು, ದನ, ಕರು, ಹಳ್ಳಿ ವಾತಾವರಣ ಅಂದ್ರೇನೆ ಚಂದ. ನಮಿಗಂತೂ ಹೋಗ್ಬಿಟ್ರೆ ಬರಕ್ಕೆ ಮನ್ಸಿರಲ್ಲ, ಬಟ್ ವಿಧಿ ಇಲ್ಲ ಅಂತ ಹೇಳಿ ಬರ್ಬೇಕಷ್ಟೇ. ನಮ್ಮ ಅಪ್ಪ ನಮ್ಮಮ್ಮ ಜಾಸ್ತಿ ಕೋಳಿ ಸಾಕಿದ್ದಾರೆ. ಯಾಕಪ್ಪ ಅಂದ್ರೆ ಅದು ಮಾರಕ್ಕೆಲ್ಲ ಅಲ್ಲ, ನಾವ್ ಹೋದಾಗ ತಿಂತೀವಿ, ನಾಟಿ ಕೋಳಿ ನಾವೇ ಸಾಕಿದ್ ಕೋಳಿ ಚೆನ್ನಾಗಿರುತ್ತೆ ಅಂತೇಳಿ ಸಾಕಿರ್ತಾರೆ. ನಾವ್ ಹೋದಾಗೆಲ್ಲ ಒಂದಿನ ಬಿಟ್ಟು ಒಂದಿನ ಎಲ್ಲಾ ಕೋಳಿನೂ ಖಾಲಿ ಮಾಡಿ ಬಂದ್ಬಿಡ್ತೀವಿ. ಒಲೆ ಮೇಲೆ ನೋಡ್ರಿ ಬಿಸಿ ಬಿಸಿ ಪಲಾವ್ ರೆಡಿ ಆಗ್ತಾ ಇದೆ. ನಾವೆಲ್ಲ ಬ್ಯಾಟಿಂಗ್ ಮಾಡಕ್ ವೇಟ್ ಮಾಡ್ತಾ ಇದೀವಿ. ಒಲೆ ಅಡ್ಗೆ ತುಂಬಾ ಚೆನ್ನಾಗೆ, ಆದ್ರೆ ಇವಾಗಿನ ಜನ್ರೇಷನ್ ಅಲ್ಲಿ ಯಾರು ಒಲೆ ಹಚ್ತಾ ಎಲ್ಲ ಕೂರಲ್ಲ. ಆದ್ರೆ ನಮ್ಮ ಅಮ್ಮ ಕಂಟಿನ್ಯೂ ಮಾಡಿರೋದ್ರಿಂದ ನಾವು ಅದನ್ನ ಬೆಳೆಸ್ಕೊಂಡ್ ಹೋಗ್ತಾ ಇದೀವಿ. ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ ನಾನು ನಮ್ಮ ಅಕ್ಕ ಎಲ್ಲ. ಎಲ್ಲಾ ಕೆಲ್ಸಗಳು ಶೇರಿಂಗ್ ಅಲ್ಲಿ ನಡೆಯುತ್ತೆ ನಮ್ಮ ಮನೇಲಿ. ನಮ್ಮ ಅಪ್ಪ ಹಬ್ಬ ಅಂತ ಹೇಳಿ ಬಾಳೆಕಂದು ಮಾವಿನ ಸೊಪ್ಪು ಎಲ್ಲ ಬಾಗ್ಲಿಗೆಲ್ಲ ಕಟ್ತಾ ಇತ್ತು. ಆಮೇಲೆಲ್ಲ ಕುತ್ಕೊಂಡು ತಿಂಡಿ ತಿಂದ್ವಿ. ಇವ್ರು ನಮ್ ಭಾವ, ನಮ್ ದೊಡ್ಡಮ್ಮ, ನಮ್ಮ ಅಣ್ಣನ್ ಮಗ, ನಮ್ಮ ನನ್ ಮಕ್ಳು, ಆಮೇಲೆ ನಮ್ಮ ಅಕ್ಕನ್ ಮಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಹಿಂದೆನೆ ತಿಂದ್ಬಿಡ್ತೀವಿ. ಮತ್ತೆ ಒಳಗಡೆ ಎಲ್ಲ ಹೋಗಲ್ಲ, ಯಾಕಂದ್ರೆ ಗಾಳಿ ಎಲ್ಲ ಚೆನ್ನಾಗ್ ಬರುತ್ತೆ. ಹೊರಗಡೆ ತಿಂದ್ರೆ ಮಜಾ. ಇವ್ನು ನಮ್ಮ ಅಕ್ಕನ್ ಮಗ, ಇವ್ನ್ ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ರಿ. ಇದು ನಮ್ಮ ಮನೆ, ಹಿಂದ್ಗಡೆಯಿಂದ ನಮ್ಮ ಮನೆ ಇದು. ಒಂದ್ಸತಿ ನಾನು ಹೋಮ್ ಟೂರ್ ಕೂಡ ಮಾಡ್ತೀನಿ ನಮ್ಮ ಮನೆದು. ಆಸೆ ಇತ್ತು ಈ ಸಲನೇ ಮಾಡ್ಬೇಕಂತ, ಟೈಮ್ ಆಗಿಲ್ಲ. ಆಮೇಲೆ ಇಲ್ಲೇನಪ್ಪ ಮಾಡ್ತಿದೀವಿ ಅಂತ ನೋಡ್ತಿದೀರಾ, ನಮ್ಮೂರಲ್ಲಿ ನೆಟ್ವರ್ಕಿಗಂತೂ ಇಶ್ಯೂ ಅಂದ್ರೆ ಹೇಳಂಗಿಲ್ಲ. ನೆಟ್ವರ್ಕ್ ಒಂದ್ ಪರ್ಸೆಂಟ್ ಕೂಡ ಸಿಗಲ್ಲ. ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೇಕಿತ್ತು, ಹಂಗಾಗಿ ತ್ರೀ ಟು ಫೋರ್ ಕಿಲೋಮೀಟರ್ ಬಂದು ನಾವು ವಿಡಿಯೋ ಅಪ್ಲೋಡ್ ಮಾಡಿ ಹೋಗ್ಬೇಕಿತ್ತು. ಎವ್ರಿ ಡೇ ಅಪ್ಲೋಡ್ ಮಾಡೋಕ್ಕೋಸ್ಕರ ಅಲ್ಲಿಗೆ ಬರ್ತಿದ್ವಿ. ಆಮೇಲೆ ಹಂಗೆ ನಮ್ ತೋಟದಲ್ಲಿ ಸುಮ್ನೆ ಅಡ್ಡಾಡ್ ಹೋಗೋಣ ಚೆನ್ನಾಗಿರುತ್ತೆ ಅಂತ ಹೇಳಿ.
ಹಂಗೆ ಸ್ಮಾಲ್ ವಿಡಿಯೋ ಮಾಡ್ಕೊಂಡು ಯೂಟ್ಯೂಬಿಗೆ ಒಂದು ವಿಡಿಯೋ ಮಾಡೋದಿತ್ತು ಆಕ್ಚುಲಿ. ಹಂಗಾಗಿ ನಾವು ತೋಟಕ್ಕೆ ಹೋಗಿದ್ವಿ, ತೆಂಗಿನಕಾಯಿದ್ ವಿಡಿಯೋ. ಅವತ್ತಿನ ದಿನ ನೈಟು ನಮ್ಮ ಅಕ್ಕನೂರು ಅಲ್ಲೇ ಪಕ್ಕದಲ್ಲೇ ಒಂದು ಫೋರ್ ಫೈವ್ ಕಿಲೋಮೀಟರ್ ಎರೆಬೈಲು ಅಂತ ಹೇಳಿ, ಅಲ್ಲಿ ಒಳ್ಳೆ ನಾನ್ ವೆಜ್ ಊಟ ಇತ್ತು, ಹಬ್ಬ ಇತ್ತು. ಹಬ್ಬಕ್ಕೆ ಊಟಕ್ಕೆ ಹೋಗಿದ್ವಿ. ಹಂಗೆ ಊಟ ಮುಗಿಸ್ಕೊಂಡ್ ಬರ್ತಾ ಅಲ್ಲಿ ಫುಲ್ ಡಿ ಜೆ ಹಾಕಿದ್ರು, ಎಲ್ಲ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಸುಮ್ನೆ ಹಂಗೆ ಅವ್ರಿಗೆ ಎನ್ಕರೇಜ್ ಮಾಡೋಣ ಅಂತೇಳಿ ನಾವು ಒಂದು ನಮಗ್ ಬೇಕಾಗಿರೋ ಸಾಂಗ್ ನ ಸೆಲೆಕ್ಟ್ ಮಾಡ್ಕೊಂಡು ಒಂದ್ ಎರಡ್ ಸ್ಟೆಪ್ ಹಾಕಿದ್ವಿ. ಆಮೇಲೆ ಅಲ್ಲಿ ಅಂಕಲ್ ಕೂಡ ಅವರು ಸುಮ್ನೆ ನೋಡ್ದಾಗ ನೋಡಿ ಸ್ವಲ್ಪ ಹೊತ್ತು ಅವರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಅಲ್ಲಿ ಆಕ್ಚುಲಿ ನಾವು ಹೋದಾಗ ಜನನೇ ಇರ್ಲಿಲ್ಲ, ಕೂಲ್ ಇತ್ತು. ಆಮೇಲೆ ಎಲ್ಲ ಫುಲ್ ಜನ ಸೇರ್ಕೊಂಡ್ಬಿಟ್ರು. ಇರ್ಲಿ, ಲೈಫ್ is short, ಇರುವಾಗ ಸ್ವಲ್ಪ ಎಂಜಾಯ್ ಮಾಡ್ಬೇಕನ್ನೋದೊಂದೇನೆ. ಆಮೇಲೆ ನೆಕ್ಸ್ಟ್ ನಮ್ಮೂರಲ್ಲಿ ಹಬ್ಬ ಸ್ಟಾರ್ಟ್ ಆಯ್ತು. ಅಲ್ಲಿಂದ ನಮ್ಮ ಅಕ್ಕರೂರಿಂದ ಬಂದು ನಮ್ಮೂರಲ್ಲಿ ದೇವ್ರೆಲ್ಲ ಹೊರಡಿಸ್ಕೊಂಡಿದ್ರು. ದೇವ್ರದೆಲ್ಲ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮೂರಲ್ಲಿ ಆಗಿನ ಕಾಲದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ಏನಪ್ಪಾ ಅಂದ್ರೆ ನಮ್ದು ಹಟ್ಟಿ ಏನ್ ನಮ್ ಬೀದಿ ಏನಿದೆಯಲ್ಲ ಅದು ಮೇಗ್ಲಟ್ಟಿ ಅಂತೇಳಿ. ಅಲ್ಲಿಂದ ದೇವ್ರು ಕೆಳಗ್ಲಟ್ಟಿಗೆ ಏನು ಏನೊಂದ ಆ ಮೂವತ್ತರಿಂದ ನಲ್ವತ್ತು ಹೆಜ್ಜೆ ಆದ್ರೆ ಹೆಚ್ಚು, ಹೋಗ್ಲಿ ಒಂದ್ ಐವತ್ತು ಹೆಜ್ಜೆ ಆದ್ರೆ ಹೆಚ್ಚು. ಅಲ್ಲಿಗೆ ದೇವ್ರನ್ನ ಬೆಳಗ್ಗಿನ ಜಾವ ತನಕ ಕರ್ಕೊಂಡ್ ಹೋಗ್ತಾರೆ ನಮ್ಮ ಹಟ್ಟಿಯಿಂದ ಕೆಳಗಡೆಗೆ, ಅಂದ್ರೆ ತವ್ರ ಮನೆಯಿಂದ ಗಂಡನ ಮನೆ ಕರ್ಕೊಂಡ್ ಹೋಗ್ತಿರೋ ತರ ಅದು ಪದ್ಧತಿ. ಆ ತರ ಬೆಳಗ್ ಕರಿಯೋ ತನಕ ಕರ್ಕೊಂಡ್ ಹೋಗ್ತಾರೆ. ನಾಲ್ಕು ಐದ್ ಗಂಟೆ ಐದುವರೆ ಆಗೋಗ್ಬಿಡುತ್ತೆ. ನಾವು ರಾತ್ರಿ ತುಂಬಾ ಹೊತ್ತು ನೋಡಿದ್ವಿ, ಹನ್ನೆರಡುವರೆ ಎರಡ್ ಗ ಹನ್ನೆರಡುವರೆ ಒಂದ್ ಗಂಟೆ ಆಗಿತ್ತು ಮೇ ಬಿ. ಪಟಾಕಿ ಎಲ್ಲ ಹೊಡೆದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಗೋಪುರಕ್ಕಂತೆಲ್ಲ ಮಾಡ್ತಾರೆ, ಅದು ಮದ್ ಮಧ್ಯ ಪ್ರಸಾದ ಇಟ್ಟು ಈ ತರ ತುಂಬಾ ಊರಲ್ಲಿ ನೋಡಿರ್ತೀರಾ. ಇವ್ರು ನಮ್ಮ ಮಾಮನ್ ಮಕ್ಳೇನೆ. ಒಂದು ಒಂದು ತ ಒಂದೂವರೆ ಗಂಟೆ ಹಿಂಗ್ ಮಾಡಿದ್ರು. ಎಷ್ಟು ಎನರ್ಜಿ ಅವರಿಗೆ, ತುಂಬಾ ಚೆನ್ನಾಗಿತ್ತು ನೋಡಕ್ಕೆ. ಮತ್ತೆ ಮಾರ್ನಿಂಗ್ ಎದ್ದು ಅದೇ ಗೊತ್ತಲ್ಲ, ಪಾತ್ರೆ ತಿಕ್ಕು ಮೊಸರು ತಿಕ್ಕು, ಹೆಣ್ಮಕ್ಳು ಅಂದ್ಮೇಲೆ ಅದು ಕಾಮನ್. ಫಸ್ಟಿನ ದಿನ ಸ್ವೀಟ್ ಊಟ ಇತ್ತು, ಮಾರನೇ ದಿನ ನಾನ್ ವೆಜ್. ಸಿಂಪಲ್ ಆಗಿ ನಡೀತಿರೋದ್ರಿಂದ ನಾವು ಕುರಿ ಗಿರಿ ಯಾರು ಕಡ್ದಿಲ್ಲ, ಸಾಮಾನ್ಯ ಕಡ್ ಕಡಿಯೋರು ಕಡ್ದಿದ್ದಾರೆ, ಅಂದ್ರೆ ಶೇರಿಂಗ್ ಅಲ್ಲಿ ಮಾಡ್ಕೊಂಡಿದ್ದಾರೆ ಈ ಸಲ. ನನ್ ಮಕ್ಳು ನೋಡ್ರಿ ಇಬ್ರು ಬಾತ್ ಟಬ್ ಸ್ನಾನ ಮಾಡ್ತಾರೆ. ಇದು ಬಾತ್ ಟಬ್ ಅಲ್ಲ, ಬಟ್ಟೆ ಪಾತ್ರೆ ತುಂಬಾ ಟಬ್ಬು. ನಮ್ಮ ಅಪ್ಪ ನಮ್ಮಮ್ಮ ಹಿಂದೆ ತುಂಬಾ ಗಿಡಗಳು ಹಾಕಿದ್ದಾರೆ. ದಾಳಿಂಬೆ ಗಿಡ ಇದೆ, ಆಮೇಲೆ ಆಪಲ್ ಗಿಡ ಇದೆ. ಯಾರು ಬೀಜ ಕೊಟ್ಟಿದ್ದೆಲ್ಲ ಅಲ್ಲಿ ನೆಟ್ಬಿಡ್ತಾರೆ. ಆಮೇಲೆ ನಿಂಬೆ ಹಣ್ಣಿನ ಗಿಡ, ಆರೆಂಜಿನ ಗಿಡ, ಆಮೇಲೆ ಇದು ಸಪೋಟ ಗಿಡ, ತುಂಬಾ ಗಿಡಗಳು ಹಾಕೊಂಡಿದ್ದಾರೆ. ಅವಾಗ ಅವಾಗ ಬಂದವ್ ಫ್ರೆಶ್ ಸಿಗ್ತಾವಲ್ಲ, ಅವಾಗ ಅಲ್ಲೇ ಕುಯ್ಕೊಂಡ್ ತಿನ್ಬಿಡ್ತೀವಿ. ಅಲ್ಲಿಂದ ಸೀದಾ ಮತ್ತೆ ತೋಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಯಾಕಂದ್ರೆ ಎಳ್ನೀರ್ ಕುಡಿಬೇಕಿತ್ತು, ಫ್ರೆಶ್ ಎಳ್ನೀರ್ ನಮ್ ತೋಟದಲ್ಲೇ. ಇದ್ ನೋಡ್ರಿ ನಮ್ ತೋಟ ಈಗ ನೆಕ್ಸ್ಟ್ ಬರುತ್ತಲ್ಲ ಅದು, ಈಗ ಹೊಸ್ದಾಗ್ ಕಟ್ಟಿದೀವಿ. ಈಗ ನಾಲ್ಕರಿಂದ ಐದು ವರ್ಷ ಆಗಿರ್ಬೋದು ಅಷ್ಟೇನೆ. ಹಳೆ ತೋಟ ಬೇರೆ ಕಡೆ ಇದೆ. ಇವಾಗ ಇದು ಇವಾಗ ಫಸ್ಲಿಗಿನ್ನು ಈ ವರ್ಷ ಇನ್ನು ನೆಕ್ಸ್ಟ್ ಇಯರ್ ಇಂದ ಸ್ಟಾರ್ಟ್ ಆಗ್ಬೋದು ಮೇ ಬಿ. ತುಂಬಾ ಚೆನ್ನಾಗಿದೆ. ಆಮೇಲೆ ಎಳ್ನೀರ್ ಕೀಳ್ತಾ ಇದ್ರು, ನಮ್ಮಮ್ಮ ಸಜೆಸ್ಟ್ ಮಾಡ್ತಾ ಇತ್ತು ಯಾವ್ದು ಎಳ್ನೀರು ಯಾವ್ದು ಕಾಯಿ ಅಂತ. ಯಾಕಂದ್ರೆ ನಮ್ ಬಾಸು ಕಾಯಿ ಎಳ್ನೀರ್ ಎಲ್ಲದನ್ನು ಎಳಿತಾ ಇದ್ರು, ಸುಮ್ನೆ ವೇಸ್ಟ್ ಅಲ್ಲ ಅದು. ಅದಕ್ಕೋಸ್ಕರ ಕರೆಕ್ಟ್ ಆಗಿ ನಮ್ಮಮ್ಮ ತೋರಿಸ್ತಾ ಇತ್ತು, ಇದೇ ಎಳ್ನೀರು ಗಂಜಿ ಎಳ್ನೀರ್ ಯಾವ್ದು ಅಂತೆಲ್ಲ ತೋರಿಸ್ತಿತ್ತು. ಅದನ್ನ ಕೆತ್ ಕೆತ್ ನೋಡಿ ಚೆಕ್ ಮಾಡ್ತಿದ್ವಿ. ಚೆಕ್ ಮಾಡಿ ನೋಡಿ ಮತ್ತೆ ಆ ಗೊನೆ ಬೀಳ್ಸಕ್ ಚೆನ್ನಾಗಿರುತ್ತೆ ಆ ಗಂಜಿ ಎಳ್ನೀರಾದ್ರೆ ಅಂತೇಳಿ ಒಂದ್ ಎರಡರಿಂದ ಮೂರ್ ಕುಡ್ದ್ಬಿಡ್ತೀವಿ. ಇಲ್ಲಿ ಕೊಂಡ್ಕೊಂಡ್ ಕುಡಿಯೋದ್ ಕಷ್ಟ ಅಲ್ಲ, ಹಂಗಾಗಿ ಹೋದಾಗ್ಲೇ ಕುಡ್ಕೊ ಬಂದ್ಬಿಡ್ತೀವಿ. ಆಮೇಲೆ ಹಂಗೆ ಒಂದ್ ಸ್ಮಾಲ್ ವಿಡಿಯೋಸ್ ಮಾಡ್ದೆ. ಇಲ್ಲಿ ಬರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗ್ ಲೈನಾಗ್ ಕೂತಿದ್ವು, ಸುಮ್ನೆ ಓಡ್ಸಿ ಅವಕ್ಕೂ ಇರಿಟೇಟ್ ಮಾಡಿ ಬಂದಿದೀವಿ. ಆಮೇಲೆ ಮಾರನೇ ದಿನ, ಅವತ್ತಿನ ಮಾರನೇ ದಿನ, ಅವತ್ತೇನಲ್ಲ, ಫಿಶ್ ತಂದಿದ್ರು. ಫಿಶ್ ಮಾಡೋಣ ಅಂತ ಹೇಳಿ ನಮ್ಮ ಇದ್ರಲ್ಲಿ ಸಿಗುತ್ತೆ, ನಮ್ಮೂರು ಚಾನಲ್ಲು ಕೆರೆ ಕೆರೆ ನಮ್ಮೂರ್ ಕೆರೆಲೆಲ್ಲ ಸಿಗುತ್ತೆ, ಫ್ರೆಶ್ ಇರ್ತವೆ ಮೀನು. ಮೀನ್ ತಂದು ನಾನು ನಮ್ಮ ಅಮ್ಮನೇ ಕ್ಲೀನ್ ಮಾಡಿದ್ವಿ. ಆಮೇಲೆ ಕ್ಲೀನಿಂಗ್ ಎಲ್ಲ ಆದ್ಮೇಲೆ ನಮ್ಮ ಅಮ್ಮ ಎಲ್ಲ ಅಡುಗೆ ಮಾಡ್ತಾ ಇದ್ರು. ನಾವು ಒಂದೆರಡು ವಿಡಿಯೋಸ್ ಮಾಡ್ಕೊಂಡ್ವಿ, ಯಾಕಂದ್ರೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕಲ್ಲ, ಹಂಗಾಗಿ. ಊಟ ಗೀಟ ಎಲ್ಲ ಮಾಡ್ಕೊಂಡು ಒಂದ್ ದೊಡ್ಡ ಕೆಲ್ಸಕ್ಕೆ ಹೊರಟ್ವಿ. ಏನಪ್ಪಾ ಅಂದ್ರೆ ನಮ್ಮ ಬಾಸ್ ಇಂದ ತುಂಬಾ ದಿನಗಳ ಕನಸು, ಅವ್ರು ಒಂದ್ ಟ್ಯಾಟೂ ಹಾಕ್ಸ್ಕೋಬೇಕಂತ ಹೇಳಿ. ನಾನಿರೋ ಇಷ್ಟು ಬ್ಲಾಕಿಗೆ ನಾನ್ ಟ್ಯಾಟೂ ಹಾಕ್ಸ್ಕೊಳಕ್ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ರು. ಆದ್ರೂ ಆಗುತ್ತೆ ಅಂತ ಹೇಳಿ ಹೋದ್ವಿ. ಯಾವ್ದಪ್ಪ ಅಂದ್ರೆ ದುರ್ಗಿ ಗುಡಿಲಿದೆ ಶಿವಮೊಗ್ಗದಲ್ಲಿ, ಟ್ಯಾಟೂ ಟೆಂಪಲ್ ಅಂತ ಹೇಳಿ. ಅವರು ಪ್ರಮೋದ್ ಅಂತ ಅವ್ರ ಹೆಸರು. ತುಂಬಾ ಚೆನ್ನಾಗೆ ಟ್ಯಾಟೂ ಹಾಕ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಾವು ತೋರ್ಸಿ ತರನೇ ಟ್ಯಾಟೂ ಬರುತ್ತೆ. ಅವ್ರು ಬೇರೆ ಯಾರು ಅಲ್ಲ, ನಾವು ಓದಿರೋ ಕಾಲೇಜಲ್ಲೇ ನನಗೆ ಸೀನಿಯರು, ನಮ್ಮ ಹಸ್ಬೆಂಡಿಗೆ ಫ್ರೆಂಡ್ ಅವರು. ನಾನು ಇದಕ್ಕಿಂತ ಮುಂಚೆ ಅವ್ರ ಹತ್ರನೇ ಟ್ಯಾಟೂ ಹಾಕ್ಸ್ಕೊಂಡಿದೀನಿ. ಅವ್ರ ಹತ್ರನೇ ಟ್ಯಾಟೂ ಹಾಕ್ಸ್ಬೇಕಂತ ಇಲ್ಲಿಂದ ಅಲ್ಲಿ ತನಕ ಯಾಕಪ್ಪ ಹೋದ್ವಿ ಅಂದ್ರೆ, ತುಂಬಾ ಪೇಷನ್ಸ್ ಇಂದ ಎಲ್ಲಾ ಫ್ರೆಶ್ ನೀಡಲ್ಸ್ ನ ಯೂಸ್ ಮಾಡಿ ನಮಗೆ ಟ್ಯಾಟೂ ಹಾಕೊಡ್ತಾರೆ. ನಮ್ ಬಾಸ್ ಫುಲ್ ಯುದ್ಧಕ್ಕೆ ರೆಡಿ ಆಗಿರೋರ್ ತರ ಕುತ್ಕೊಂಡ್ರು. ಆಮೇಲೆ ಅವನಿಗೆ ನಾವು ಸೆಲೆಕ್ಟ್ ಮಾಡಿದ್ದು ಪಾ ಟೈಗರ್ ಪಾ ಟೈಗರ್ದು ಫೂಟ್ ನ ನಾವು ಸೆಲೆಕ್ಟ್ ಮಾಡಿದ್ವಿ. ಅದೇನಪ್ಪಾ ಅಂದ್ರೆ ಸ್ವಲ್ಪ ಜಾಸ್ತಿ ಫಿಲ್ಲಿಂಗ್ ಇದ್ದಿದ್ರಿಂದ ಅವನಿಗೆ ಒಂದ್ ಫೋರ್ ಟು ಫೈವ್ ಡೇಸ್ ಏನೋ ಒಂದ್ ವೀಕ್ ಏನೋ ಅವನಿಗೆ ಸ್ವಲ್ಪ ಪೇಯ್ನ್ ಇತ್ತು, ಅದು ಫಿಲ್ಲಿಂಗ್ ಇದ್ದಿದ್ರಿಂದ ಅದೆಲ್ಲ ಹೋಗ್ಬೇಕಿತ್ತಲ್ಲ ಹಂಗಾಗಿ. ಅದ್ರ ಜೊತೆ ನಮ್ಮ ಅಕ್ಕನ್ ಕೂಡ ತುಂಬಾ ದಿನದಿಂದ ಅವಳು ಆಸೆ ಪಟ್ಟಿದ್ಲು ಟ್ಯಾಟೂ ಹಾಕ್ಸ್ಕೊಬೇಕಂತ ಹೇಳಿ. ಹಂಗಾಗಿ ಒಂದೇ ದಿನ ಅತ್ಲಾಗಿ ಇಬ್ರದು ಕ್ಲಿಯರ್ ಆಗೋಯ್ತು, ಇಬ್ರದು ಕನ್ಸು ನನಸಾಯ್ತು. ಆಮೇಲೆ ಅವತ್ ಮಾರನೇ ದಿನ ನಮ್ದು ಆನಿವರ್ಸರಿ ಇತ್ತು. ಆನಿವರ್ಸರಿನ ನಾವು ನಮ್ ತೋಟದಲ್ಲೇ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಆಲ್ರೆಡಿ ಪ್ಲಾನ್ ಕೂಡ ಮಾಡಿದ್ವಿ. ಯಾಕಪ್ಪ ಅಂದ್ರೆ ನಮ್ಮಿಬ್ರಿಗೆ ನಮ್ಮಿಬ್ರು ಮೆಂಟಾಲಿಟಿ ಯಾವ ತರ ಅಂದ್ರೆ, ಈ ತರ ಸಣ್ಣ ಸಣ್ಣ ಮನೆಗಳು, ಈ ತರ ಗ್ರೀನರಿ ಇಂಥವನ್ನ ತುಂಬಾ ಲೈಕ್ ಮಾಡ್ತೀವಿ. ತುಂಬಾ ಸಿಟಿ ತರ ಆ ತರದ್ದು ಸ್ವಲ್ಪ ಕಮ್ಮಿ ಇದು ಕಂಪೇರ್ ಮಾಡಿದ್ರೆ. ಹಾಗಾಗಿ ಸ್ವಲ್ಪ ಪ್ಲಾನ್ ಇದ್ದಿದ್ರಿಂದ ನಮ್ಮ ಏನು ಪ್ಲಾನು ಸಕ್ಸಸ್ಫುಲಿ ನಡೀತು. ಅಲ್ಲೇ ಸೆಲೆಬ್ರೇಷನ್ ಮಾಡಿದ್ವಿ, ಫೋಟೋ ಸೆಷನ್ಸ್ ಕೂಡ ಮಾಡಿದ್ವಿ. ತುಂಬಾ ಯುನೀಕ್ ಫೋಟೋಸ್ ಬಂತು, ಬ್ಯಾಕ್ ಗ್ರೌಂಡ್ ಎಲ್ಲ ತುಂಬಾ ಮಸ್ತ್ ಬಂತು. ನಮಿಗಂತೂ ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಅದ್ರ ಜೊತೆ ಫ್ಲವರ್ ಬೊಕ್ಕೆ ಕೂಡ ನನ್ನ ಹಸ್ಬೆಂಡ್ ಸರ್ಪ್ರೈಸ್ ಆಗಿ ತಂದಿದ್ರು. ಈ ಇಯರ್ ನಾನು ಅವರಿಗೆ ಫೋನ್ ಗಿಫ್ಟ್ ಮಾಡಿದೆ, ಅವ್ರು ನನಗೆ ಗೋಲ್ಡ್ ಗಿಫ್ಟ್ ಮಾಡಿದ್ರು. ನಮ್ಗೆ ಯಾವಾಗ ಏನ್ ಬೇಕೋ ಅದು ತಗೊಂಡಿರ್ತೀವಿ. ಬಟ್ ಇದು ಆನಿವರ್ಸರಿ ಟೈಮಲ್ಲಿ ಇದೆಲ್ಲ ಮ್ಯಾಚ್ ಆಗಿದ್ರಿಂದ ಗಿಫ್ಟ್ ಅಂತ ಒಂದು ನೇಮ್ ಅಷ್ಟೇನೆ. ಆ, ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಆಯ್ತು. ಎಲ್ಲ ಹೊರಡೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ವಿ. ಅವತ್ ಸಂಜೆನೆ ನಮ್ ತರೀಕೆರೆಯಲ್ಲಿ ಮಸಾಲ್ ಪುರಿ, ಪಾನಿಪುರಿ ತುಂಬಾ ಚೆನ್ನಾಗ್ ಮಾಡ್ತಾರೆ. ನಮಗೆ ನಾವಿರೋ ಹತ್ರ ಅಷ್ಟು ಆ ತರ ಒಂದು ಟೇಸ್ಟ್ ನಮಗೆ ಸಿಕ್ಕಿಲ್ಲ. ಹಂಗಾಗಿ ನಾವ್ ಅಲ್ಲಿ ಹೋದಾಗ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ಆಮೇಲೆ ಅಲ್ಲಿಂದ ತಿನ್ಕೊಂಡು ಹೊರಟ್ವಿ. ಆಮೇಲೆ ನೆಕ್ಸ್ಟ್ ನಾನು ಒಂದ್ ಮನೆ ಇಂಟ್ರೊಡ್ಯೂಸ್ ಮಾಡ್ತಿದೀನಿ. ಅದ್ ಯಾರಪ್ಪ ಅಂದ್ರೆ, ನಾವೆಲ್ಲ ಚಿಕ್ಕೋರಿರ್ತಾ ಅವ್ರ ಮನೇಲಿ ಬೆಳ್ದಿದೀವಿ. ಆ ಅವ್ರ ಮನೆನ ಇವಾಗ ನೆನೆಸ್ಬೇಕು. ಆಫ್ಟರ್ ಲಾಂಗ್ ಟೈಮು ನಮ್ದು ಮ್ಯಾರೇಜ್ ಆದ್ಮೇಲೆ ನಾ ಅವ್ರ ಮನೆಗ್ ಹೋಗಕ್ ಆಗಿರ್ಲಿಲ್ಲ ಸಮ್ ರೀಸನ್ಸ್ ಇಂದ. ಈ ಸಲ ನಾನು ಹೋಗ್ಬೇಕಂತಾನೆ ಪ್ಲಾನ್ ಮಾಡಿ ಊರಿಗೆ ಹೋಗಿದ್ದೆ. ಅದೇ ರೀತಿ ನಾವು ಹೋದ್ವಿ. ಅವರು ನಂಗ್ ನಾನ್ ಚಿಕ್ಕೋಳಿರ್ತಾ ತುಂಬಾ ಚೆನ್ನಾಗ್ ಕೇರ್ ಮಾಡಿ ಸಾಕಿದ್ದಾರೆ. ಇದೇ ಮನೆನೇ ಅವ್ರದ್ದು. ಸ್ವಲ್ಪ ಬೆಳ್ದಿದೀವಿ ಅಂದ್ ಮಾತ್ರಕ್ಕೆ ನಮಗೆ ಜನ್ಮ ಕೊಟ್ಟೋರ್ನ, ನಮಗೆ ಅನ್ನ ಕೊಟ್ಟೋರ್ನ, ನಮಗ್ ಇಲ್ಲಿ ತನಕ ಬರೋಕೆ ಸಪೋರ್ಟ್ ಆಗಿರೋರ್ನ ಯಾವತ್ತೂ ಮರಿಬಾರ್ದು.
ಆಮೇಲೆ ಅಲ್ಲಿ ತುಂಬಾ ಚಳಿ ಇದ್ದಿದ್ರಿಂದ ಬೆಂಕಿ ಕಾಯಿಸ್ಕೊಳ್ಳೋಣ ಅನ್ಕೊಂಡು ಎಲ್ಲ ನಂದು ಏನ್ ಫ್ಯಾಮಿಲಿ, ನನ್ನ ನನ್ ಮಕ್ಳು, ನಮ್ಮ ಅಕ್ಕನ ಮಕ್ಳು ಎಲ್ಲಾರು ಕೂತು, ನಮ್ಮ ಅಣ್ಣನ ಮಕ್ಳು ಎಲ್ಲ ಕೂತು ಬೆಂಕಿ ಕಾಯಿಸ್ಕೊಂಡ್ವಿ. ಆಮೇಲೆ ಈಗ ಇಷ್ಟೊತ್ತು ಏನ್ ನೋಡಿದ್ರಲ್ಲ, ಇದು ನನ್ನ ಫ್ಯಾಮಿಲಿ. ಇದ್ರಲ್ಲಿ ಸ್ವಲ್ಪ ಸ್ವಲ್ಪ ಜನನ ನಾನು ಎಷ್ಟು ಜನ ತೋರ್ಸಕ್ಕಾಗಿದೆ ಅಷ್ಟು ಜನ ಅಷ್ಟೇ ತೋರ್ಸಿದೀನಿ. ಆಮೇಲೆ ನೆಕ್ಸ್ಟ್ ನನ್ನ ಹಸ್ಬೆಂಡ್ ಫ್ಯಾಮಿಲಿ ಅವ್ರನ್ನು ಕೂಡ ನೋಡಿ. ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಇವ್ರಿಗೇನ್ ಫ್ಯಾಮಿಲಿ ಇಲ್ವಾ, ಇವ್ರಿಬ್ರೇ ವಿಡಿಯೋಸ್ ಅಲ್ಲಿ ಇರ್ತಾರೆ, ಆಮೇಲೆ ಯಾರನ್ನು ಚೆನ್ನಾಗ್ ನೋಡ್ಕೊಂತಿಲ್ಲ ಇವ್ರು, ತಂದೆ ತಾಯಿನಾಗ್ಲಿ ಅತ್ತೆ ಮಾವನಾಗ್ಲಿ ಚೆನ್ನಾಗ್ ನೋಡ್ಕೊಂತಿಲ್ಲ. ನನ್ನ ಕಮೆಂಟ್ಸ್ಗಳು ಕೂಡ ನೋಡಿದೀನಿ, ಈ ತರ ಕಮೆಂಟ್ಸ್ಗಳು. ಇರ್ಲಿ, ಅವರಿಗೆ ನಮ್ ಬಗ್ಗೆ ಗೊತ್ತಿರಲ್ಲ ಅಂದಾಗ ಅವ್ರು ಕಮೆಂಟ್ ಮಾಡೇ ಮಾಡ್ತಾರೆ. ನಮ್ ಬಗ್ಗೆ ನಾವ್ ತಿಳಿಸ್ದಾಗ್ಲೇ ತಾನೇ ಅವ್ರಿಗೆ ಗೊತ್ತಾಗೋದು. ನನಗೂನು ಎಲ್ಲ ಹಸ್ಬೆಂಡ್ ಕಡೆ ಆಗ್ಲಿ ಮತ್ತೆ ನನ್ನ ನನ್ನ ಫ್ಯಾಮಿಲಿ ಆಗ್ಲಿ ಚೆನ್ನಾಗೆ ಫ್ಯಾಮಿಲಿ ಇದೆ, ಎಲ್ಲ ಹ್ಯಾಪಿಯಾಗೇ ಇದ್ದಾರೆ. ನಾವಿರತ್ರ ಅವ್ರು ಯಾಕಪ್ಪ ಇಲ್ಲ ಅಂತ ಅಂದ್ರೆ ಅವರಿಗೆ ಹಳ್ಳಿ ವಾತಾವರಣದಲ್ಲಿ ಬೆಳ್ದಿರ್ತಾರೆ, ಅಕ್ಕಪಕ್ಕದವ್ರ ಜೊತೆ ಕಷ್ಟ ಸುಖ ಹಂಚ್ಕೊಂಡು ಮಾತಾಡ್ಕೊಂಡು ಒಬ್ರು ಮನೆಗೆ ಒಬ್ರು ಹೋಗಿ ಈ ತರ ಬೆಳ್ದಿರ್ತಾರ ಅವ್ರು. ಅವ್ರನ್ನ ಸಡನ್ ಆಗಿ ಕರ್ಕೊಬಂದು ನಾವಿರೋ ಹತ್ರ ಒಬ್ರು ಮನೆಗೆಲ್ಲ ಒಬ್ರು ಹೋಗಂಗಿರಲ್ಲ, ಮನೆ ಒಳಗೆ ಇರ್ಬೇಕು, ಅವ್ರನ್ನ ಕಟ್ಟಾಕ್ದಂಗ್ ಆಗುತ್ತೆ. ಆ ತರ ಬೇಡ, ಅವ್ರು ನೆಮ್ಮದಿಯಾಗಿ ಅವ್ರು ಎಲ್ಲಿರ್ತಾರ ಅಲ್ಲಿರ್ಲಿ, ನಾವು ಹೋಗ್ ಬರ್ತೀವಿ, ಅವ್ರು ಒಂದೊಂದ್ಸತಿ ಬಂದ್ ಹೋಗ್ತಾರೆ, ಈ ತರ ಎಲ್ಲ ಚೆನ್ನಾಗಿದೆ. ಆ ಇದ ಇದೊಂದೇ ರೀಸನ್ ಏನಪ್ಪಾ ಅಂದ್ರೆ ಅವ್ರನ್ನ ಇಲ್ಲಿ ಕರ್ಕೊಂಬಂದು ಅವ್ರ ಒಂದು ಖುಷಿನ ಕಿತ್ಕೋಬಾರ್ದು ಅನ್ನೋದೊಂದೇನೆ ಉದ್ದೇಶ. ಅವ್ರು ಹ್ಯಾಪಿ ಆಗಿದ್ದಾರೆ, ನಮ್ ಫ್ಯಾಮಿಲಿ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಏನ್ ನೋಡ್ತಿದ್ದೀರಲ್ಲ, ಇವರೆಲ್ಲ ನನ್ನ ಹಸ್ಬೆಂಡ್ ಫ್ಯಾಮಿಲಿ, ಅವ್ರ ಅಕ್ಕ ಅಕ್ಕ ಭಾವ, ಅವ್ರ ಅಕ್ಕ ನನ್ ಮಗಂಗ್ ಊಟ ಮಾಡಿಸ್ತಿದಾರೆ. ಅದೇ ರೀತಿ ಅವ್ರ ಅಮ್ಮನೂ ಇದಾರೆ ನೋಡ್ರಿ, ಅವ್ರ ಅಮ್ಮನೂ ಕೂಡ ಅವ್ರ ಮೊಮ್ಮಗ ಅಂದ್ರೆ ನಮ್ ಮಗಂಗೆ ಊಟ ಮಾಡಿಸ್ತಿದಾರೆ. ಇದೇ ತರ ಇದೀವಿ. ಆ, ಯಾವ್ದೇ ರೀತಿಯ ಏನು ನೀವು ಏನ್ ಕೇಳ್ತಿದಿರಲ್ಲ ಆ ತರದ್ದೆಲ್ಲ ಏನ್ ಕನ್ಫ್ಯೂಷನ್ಸ್ ಇಲ್ಲ, ಎಲ್ಲ ಕ್ಲಾರಿಟಿ ಇದೆ. ಈ ಸಲ ನನ್ನ ಯಜಮಾನ್ರ ಊರಲ್ಲಿ ನಾವು ಉಳ್ಕೊಳಕ್ ಆಗಿಲ್ಲ, ಯಾಕಂದ್ರೆ ನನಗೆ ಸ್ವಲ್ಪ ಬ್ಯಾಂಕಿಂದೆಲ್ಲ ನಮ್ಮ ಊರಲ್ಲಿ ಕೆಲಸ ಇತ್ತು, ಹಂಗಾಗಿ ನಾವು ಜಾಸ್ತಿ ದಿನ ಅಲ್ಲೇ ಇರ್ಬೇಕಾಯ್ತು. ಮತ್ತೆ ಹಬ್ಬನೂ ಕೂಡ ಒಂದ್ ಮೂರ್ ದಿವಸ ಹಬ್ಬ ಇತ್ತು, ಹಂಗಾಗಿ ಜಾಸ್ತಿ ಟೈಮ್ ಅಲ್ಲೇ ಆಗೋಯ್ತು. ನೆಕ್ಸ್ಟ್ ಟೈಮು ಬಂದಾಗ ಉಳ್ಕೊಳ್ಳೋಣ ಅನ್ನೋ ಥರ ಪ್ಲಾನ್ ಮಾಡ್ಕೊಂಡು ಹೊರಟ್ವಿ. ಮತ್ತೆ ವಿಜಯನಗರ ಹೊಸಪೇಟೆಗೆ ರಿಟರ್ನ್ ಆದ್ವಿ. ಆ, ಮಾರನೇ ದಿನದಿಂದ ಡ್ಯೂಟಿ ಸ್ಕೂಲ್ ಎಲ್ಲ ಇದ್ದಿದ್ರಿಂದ ನಾವು ಡಿಲೇ ಮಾಡಂಗಿರ್ಲಿಲ್ಲ ಒಂದಿನನೂ ಕೂಡ, ಹಂಗಾಗಿ ಅಲ್ಲಿ ಊಟ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿಗೆ ನನ್ನ ಫ್ಯಾಮಿಲಿ ಪರಿಚಯದ ವ್ಲಾಗ್ಸ್ ಮುಗೀತು. ಏನೇ ಡೌಟ್ಸ್ ಇದ್ರೂನು ಇದ್ರಲ್ಲಿ ಕ್ಲಾರಿಟಿ ಇದೆ ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ನಮ್ ಚಾನಲ್ ನೇಮ್ ಬಂದು Rajani Shashi zero five zero nine. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೋರ್ ಫ್ಯಾಮಿಲಿ ಫನ್ ವೀಡಿಯೋಸ್ಗೋಸ್ಕರ ನಮ್ಮ ಪೇಜಿನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.